ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಸ್ವಧರ್ಮವನ್ನು ಮರೆಯುವುದೇ ಎಲ್ಲದಕ್ಕಿಂತ ದೊಡ್ಡ ತಪ್ಪಾಗಿದೆ. ಈಗ ತಾವು ಮರೆಯದೇ ಇರುವವರಾಗಬೇಕು. ತಮ್ಮ ಮನೆ ಮತ್ತು ರಾಜ್ಯವನ್ನು ನೆನಪು ಮಾಡಬೇಕು. ಪ್ರಶ್ನೆ: ತಾವು ಮಕ್ಕಳ ಯಾವ ಸ್ಥಿತಿಯೇ ಸಮಯದ ಸಮೀಪತೆಯ ಗುರುತಾಗಿದೆ? ತಾವು ಮಕ್ಕಳ ಯಾವ ಸ್ಥಿತಿಯೇ ಸಮಯದ ಸಮೀಪತೆಗೆ ಗುರುತಾಗಿದೆ? ಉತ್ತರ: ತಾವು ಮಕ್ಕಳು ಯಾವಾಗ ನೆನಪಿನ ಯಾತ್ರೆಯಲ್ಲಿ ಸದಾ ಮಸ್ತರಾಗಿ ಇರುತ್ತೀರ, ಬುದ್ಧಿಯ ಅಲೆದಾಟ ಬಂದಾಗುವುದು, ಶಬ್ದದಲ್ಲಿ ನೆನಪಿನ ಅರೆತ ಬರುವುದು, ವಾಣಿಯಲ್ಲಿ ಅಂದರೆ ತಮ್ಮ ಮಾತುಗಳಲ್ಲಿ ನೆನಪಿನ ಅರೆತ ಬರುವುದು, ಅಪಾರ ಖುಷಿಯಲ್ಲಿ ಇರುತ್ತೀರ. ಗಳಿಗೆ ಗಳಿಗೆಗೂ ತಮ್ಮ ಸತ್ಯಯುಗಿ ಪ್ರಪಂಚದ ದೃಶ್ಯಗಳು ಸನ್ಮುಖದಲ್ಲಿ ಬರುತ್ತಾ ಇರುತ್ತವೆ. ಆಗ ತಿಳಿದುಕೊಳ್ಳಿ, ಸಮಯ ಸಮೀಪವಿದೆ. ವಿನಾಶದಲ್ಲಿ ಸಮಯ ಹಿಡಿಸುವುದಿಲ್ಲ. ಆದ್ದರಿಂದ ನೆನಪಿನ ಚಾರ್ಟನ್ನು ಹೆಚ್ಚಿಸಿಕೊಳ್ಳಬೇಕು. ಗೀತೆ: ತಮ್ಮನ್ನು ಪಡೆದು ನಾನು ಜಗತ್ತನ್ನು ಪಡೆದೆನೋ ಬಾಬಾ. ಓಂ ಶಾಂತಿ. ಆತ್ಮಿಕ ಮಕ್ಕಳು ಈ ಹಾಡಿನ ಅರ್ಥವನ್ನಂತೂ ತಿಳಿದುಕೊಂಡಿರಬಹುದು. ಈಗ ಬೇಹದ್ದಿನ ತಂದೆಯನ್ನಂತೂ ಪಡೆದುಕೊಂಡಿದ್ದೀರಾ. ಬೇಹದ್ದಿನ ತಂದೆಯಿಂದ ಸ್ವರ್ಗದ ಆಸ್ತಿ ಸಿಗುವುದು. ಆ ಆಸ್ತಿಯನ್ನ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಆಸ್ತಿಯ ನಶೆ ಯಾವಾಗ ಹೊರಟು ಹೋಗುವುದೆಂದರೆ ಯಾವಾಗ ರಾವಣ ರಾಜ್ಯ ಪ್ರಾರಂಭವಾಗುವುದು. ಇದು ಸಹ ಡ್ರಾಮಾ ತಯಾರಾಗಿದೆ. ತಾವು ಮಕ್ಕಳಿಗೆ ಈ ಸೃಷ್ಟಿ ಡ್ರಾಮಾದ ಜ್ಞಾನವೂ ಇದೆ. ಈ ಚಕ್ರ ಹೇಗೆ ಸುತ್ತುತ್ತದೆ, ಇದಕ್ಕೆ ನಾಟಕ ಎಂದು ಸಹ ಹೇಳಬಹುದು, ಡ್ರಾಮಾ ಎಂದು ಸಹ ಹೇಳಬಹುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಂದು ಸೃಷ್ಟಿಯ ಚಕ್ರದ ಬಗ್ಗೆ ತಿಳಿಸುತ್ತಿದ್ದಾರೆ. ಯಾರು ಬ್ರಾಹ್ಮಣ ಕುಲದವರಿದ್ದಾರೆ ಅವರಿಗೆ ತಂದೆ ತಿಳಿಸುತ್ತಾರೆ. ಮಕ್ಕಳೇ, ತಾವು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ, ನಾನು ನಿಮಗೆ ತಿಳಿಸುತ್ತಿದ್ದೇನೆ. ಮೊದಲು ತಾವು ಕೇಳುತ್ತಿದ್ದೀರಿ, ಎಂಬತ್ನಾಲ್ಕು ಲಕ್ಷ ಜನ್ಮಗಳನ್ನು ಪಡೆದ ನಂತರ ಒಂದು ಜನ್ಮ ಮನುಷ್ಯರ ಜನ್ಮ ಸಿಗುವುದೆಂದು. ಆ ರೀತಿ ಇಲ್ಲ. ಈಗ ತಾವೆಲ್ಲ ಆತ್ಮರು ನಂಬರ್ ವಾರಾಗಿ ಬರುತ್ತಾ ಇರುತ್ತೀರಾ. ಬುದ್ಧಿಯಲ್ಲಿ ಬಂದಿದೆ, ಮೊಟ್ಟ ಮೊದಲು ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಪೂಜ್ಯರಾಗಿದ್ದೆವು, ಪುನಃ ನಾವೇ ಪೂಜಾರಿಗಳಾದೆವು. ತಾವೇ ಪೂಜ್ಯರು, ತಾವೇ ಪೂಜಾರಿಗಳು. ಈ ಗಾಯನವಿದೆ. ಮನುಷ್ಯರು ಭಗವಂತನಿಗಾಗಿ ತಿಳಿದುಕೊಳ್ಳುತ್ತಾರೆ, ತಾವೇ ಪೂಜ್ಯರು ತಾವೇ ಪೂಜಾರಿಗಳಾಗುತ್ತೀರಾ ಎಂದು.
ತಮ್ಮದೇ ಎಲ್ಲ ರೂಪಗಳೆಂದು ಹೇಳುತ್ತಾರೆ. ಅನೇಕ ಮತ ಮತಾಂತರಗಳಿವೆ ಅಲ್ವಾ? ತಾವು ಈಗ ಶ್ರೀಮತದಂತೆ ನಡೆಯುತ್ತೀರಾ, ತಾವು ತಿಳಿದುಕೊಂಡಿದ್ದೀರಾ. ನಾವು ವಿದ್ಯಾರ್ಥಿಗಳು ಮೊದಲು ಏನೂ ತಿಳಿದುಕೊಂಡಿರಲಿಲ್ಲ. ನಂತರ ವಿದ್ಯಾಭ್ಯಾಸ ಮಾಡಿ ಶ್ರೇಷ್ಠ ಪರೀಕ್ಷೆಯನ್ನ ಪಾಸು ಮಾಡುತ್ತೇವೆ. ಆ ವಿದ್ಯಾರ್ಥಿಗಳು ಸಹ ಪ್ರಾರಂಭದಲ್ಲಿ ಏನೂ ತಿಳಿದುಕೊಂಡಿರುವುದಿಲ್ಲ, ನಂತರ ಪರೀಕ್ಷೆ ಪಾಸ್ ಮಾಡುತ್ತಾ ಮಾಡುತ್ತಾ ತಿಳಿದುಕೊಳ್ಳುತ್ತಾರೆ. ಈಗ ನಾವು ವಕೀಲತ್ವ ವಕೀಲರಾಗುವ ವಿದ್ಯೆಯನ್ನು ಮಾಡಿದ್ದೇವೆ, ಬ್ಯಾರಿಸ್ಟರಿ ಪಾಸ್ ಮಾಡಿದ್ದೇವೆ ಅಥವಾ ಡಾಕ್ಟರ್ ಆಗಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ತಾವು ಸಹ ಈಗ ತಿಳಿದುಕೊಂಡಿದ್ದೀರಾ, ನಾವು ವಿದ್ಯಾಭ್ಯಾಸ ಮಾಡಿ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ, ಅದು ಸಹ ವಿಶ್ವಕ್ಕೆ ಮಾಲೀಕರು. ಅಲ್ಲಂತೂ ಇರುವುದು ಒಂದೇ ಧರ್ಮ, ಒಂದೇ ರಾಜ್ಯ. ನಿಮ್ಮ ರಾಜ್ಯವನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅಲ್ಲಿ ನಿಮಗೆ ಪವಿತ್ರತೆ, ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಇರುವುದು. ಗೀತೆಯಲ್ಲಿಯೂ ಕೇಳಿದಿರಾ ಅಲ್ವಾ? ಈಗ ಈ ಗೀತೆಯನ್ನ ನೀವಂತೂ ತಯಾರು ಮಾಡಿಲ್ಲ. ಅನಾಯಾಸವಾಗಿ ಡ್ರಾಮಾನುಸಾರವಾಗಿ ಈ ಸಮಯಕ್ಕೋಸ್ಕರ ಈ ಎಲ್ಲ ಹಾಡುಗಳು ತಯಾರಾಗಿವೆ. ಮನುಷ್ಯರೇ ಮಾಡಿರುವಂತಹ ಗೀತೆಗಳ ಅರ್ಥವನ್ನ ತಂದೆ ಕುಳಿತು ತಿಳಿಸುತ್ತಾರೆ. ಈಗ ತಾವು ಇಲ್ಲಿ ಶಾಂತಿಯಲ್ಲಿ ಕುಳಿತು ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೀರಾ. ಈ ಆಸ್ತಿಯನ್ನ ಯಾರೂ ಸಹ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅರ್ಧ ಕಲ್ಪಕ್ಕಾಗಿ ಸುಖದ ಆಸ್ತಿ ಇರುವುದು. ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಅರ್ಧ ಕಲ್ಪಕ್ಕಿಂತಲೂ ಜಾಸ್ತಿ ತಾವು ಸುಖವನ್ನ ಭೋಗಿಸುತ್ತೀರಾ. ನಂತರ ರಾವಣ ರಾಜ್ಯ ಪ್ರಾರಂಭವಾಗುವುದು. ಮಂದಿರಗಳಲ್ಲಿಯೂ ಸಹ ಎಂತಹ ಚಿತ್ರಗಳನ್ನ ತೋರಿಸ್ತಾರೆ ಅಂತ ಅಂದ್ರೆ, ದೇವತೆಗಳು ವಾಮ ಮಾರ್ಗದಲ್ಲಿ ಹೇಗೆ ಹೋಗ್ತಾರೆ, ಆ ಕೆಟ್ಟ ಕೆಟ್ಟ ಚಿತ್ರಗಳು ಅಂದ್ರೆ ವಿಕಾರಗಳಿಗೆ ವಶವಾಗಿರುವ ಚಿತ್ರಗಳನ್ನು ಕೂಡ ದೇವತೆಗಳದ್ದು ತೋರಿಸ್ತಾರೆ. ಡ್ರೆಸ್ ಅಂತೂ ಅದೇ ಇರತ್ತೆ, ಡ್ರೆಸ್ಸು ನಂತರ ಬದಲಾಯಿಸ್ತಾರೆ. ಪ್ರತಿಯೊಬ್ಬ ರಾಜನಿಗೂ ತನ್ನ ತನ್ನ ಡ್ರೆಸ್ ಇರತ್ತೆ, ಕಿರೀಟ ಅದೆಲ್ಲ ಬೇರೆ ಬೇರೆಯಾಗಿರತ್ತೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಶಿವ ತಂದೆಯಿಂದ ಬ್ರಹ್ಮರವರ ಮೂಲಕ ಆಸ್ತಿ ಪಡೆಯುತ್ತಿದ್ದೇವೆ. ತಂದೆಯಂತೂ ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಾರೆ. ಮಕ್ಕಳೇ, ತಾವು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ. ಆತ್ಮನೇ ಕೇಳುತ್ತೆ ಅಲ್ವಾ, ನಾವು ಆತ್ಮ ಆಗಿದ್ದೇವೆ, ಈ ಶರೀರ ಅಲ್ಲ. ಮತ್ತೆ ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಅವರಿಗೆ ತಮ್ಮ ಶರೀರದ ಹೆಸರಿನ ನಶೆ ಇರತ್ತೆ, ಏಕೆಂದರೆ ದೇಹಾಭಿಮಾನಿಗಳಾಗಿರುತ್ತಾರೆ. ನಾವು ಆತ್ಮ ಆಗಿದ್ದೇವೆ, ಇದನ್ನು ತಿಳಿದುಕೊಂಡೇ ಇರುವುದಿಲ್ಲ. ಅವರಂತೂ ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದು ಹೇಳುತ್ತಾರೆ. ಈಗ ತಮಗೆ ತಂದೆ ತಿಳಿಸುತ್ತಾರೆ, ನೀವು ಆತ್ಮರು ವಿಶ್ವಕ್ಕೆ ಮಾಲೀಕರು, ದೇವಿ ದೇವತೆಗಳಾಗುತ್ತಿದ್ದೀರಾ, ಪರಮಾತ್ಮ ಅಲ್ಲ.
ದೇವಿ ದೇವತೆಗಳಾಗುತ್ತಿದ್ದೇವೆ. ಈ ಜ್ಞಾನ ಈಗ ಇದೆ. ನಾವೇ ದೇವತೆಗಳು, ಪುನಃ ನಾವೇ ಕ್ಷತ್ರಿಯ ಮನೆತನದಲ್ಲಿ ಬರುತ್ತೇವೆ. ಎಂಬತ್ನಾಲ್ಕು ಜನ್ಮಗಳ ಲೆಕ್ಕಾಚಾರವೂ ಬೇಕಲ್ವಾ? ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆಯುವುದಿಲ್ಲ. ಎಲ್ಲರೂ ಒಟ್ಟಿಗೆ ಬಂದು ಬಿಡುತ್ತಾರಾ? ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ ಯಾವ ಧರ್ಮದವರು ಹೇಗೆ ಬರುತ್ತಾರೆ. ಇಷ್ಟೇ ಹಳೆಯದು ಮತ್ತು ಹೊಸದಾಗತ್ತೆ. ಈಗ ಇದಿರುವುದೇ ಹಳೆಯ ಪ್ರಪಂಚ, ಅದಾಗಿದೆ ಹೊಸ ಪ್ರಪಂಚ. ನಂತರ ಅನ್ಯ ಧರ್ಮದವರು ಬರುತ್ತಾರೆ. ಇಲ್ಲಿ ಕರ್ಮಕ್ಷೇತ್ರದಲ್ಲಿ ಒಬ್ಬರದೇ ಪಾತ್ರ ನಡೆಯೋದಿಲ್ಲ ಅಲ್ವಾ? ಒಂದೇ ನಾಟಕ ನಡೆಯುತ್ತೆ, ಎಲ್ಲರ ಪಾತ್ರನೂ ನಡೆಯುತ್ತೆ, ನಾಟಕ ಒಂದೇ ನಡೆಯುತ್ತೆ. ಮುಖ್ಯವಾಗಿ ನಾಲ್ಕು ಧರ್ಮಗಳು. ಈ ಸಂಗಮ ಯುಗದಲ್ಲಿ ತಂದೆಯೇ ಬಂದು ಬ್ರಾಹ್ಮಣ ಸಂಪ್ರದಾಯವನ್ನು ಸ್ಥಾಪನೆ ಮಾಡುತ್ತಾರೆ. ವಿರಾಟ ರೂಪದ ಚಿತ್ರವನ್ನ ಮಾಡುತ್ತಾರೆ. ಆದರೆ ಅದರಲ್ಲಿ ಇದನ್ನು ಮರೆತಿದ್ದಾರೆ. ತಂದೆ ಮತ್ತು ಬ್ರಾಹ್ಮಣರನ್ನ ಮರೆತಿದ್ದಾರೆ. ತಂದೆ ಬಂದು ಎಲ್ಲ ಮಾತುಗಳನ್ನ ತಿಳಿಸಿ ನಮ್ಮನ್ನ ಅಬೂಲರನ್ನಾಗಿ, ಅಂದ್ರೆ ಮರೆಯದೇ ಇರುವವರನ್ನಾಗಿ, ತಪ್ಪು ಮಾಡದೇ ಇರುವವರನ್ನಾಗಿ ಮಾಡುತ್ತಾರೆ. ತಂದೆಯಂತೂ ಎಂದಿಗೂ ಶರೀರದಲ್ಲಿ ಬರುವುದಿಲ್ಲ, ತಪ್ಪನ್ನು ಮಾಡುವುದಿಲ್ಲ. ಅಂದ್ರೆ ನಮ್ಮ ಥರ ಜನ್ಮನೂ ಪಡ್ಕೊಳ್ಳೋದಿಲ್ಲ, ತಪ್ಪನ್ನು ಮಾಡುವುದಿಲ್ಲ. ಅವರಂತೂ ಸ್ವಲ್ಪ ಸಮಯಕ್ಕೋಸ್ಕರ ತಾವು ಮಕ್ಕಳಿಗೆ ಸುಖಧಾಮ ಮತ್ತು ತಮ್ಮ ಮನೆಯ ಮಾರ್ಗವನ್ನ ತೋರಿಸಲು ಈ ಬ್ರಹ್ಮ ತಂದೆಯ ತನುವಿನಲ್ಲಿ ಬರುತ್ತಾರೆ. ಕೇವಲ ಮಾರ್ಗವನ್ನಷ್ಟೇ ತೋರಿಸುವುದಿಲ್ಲ, ಆದರೆ ಜೀವನವನ್ನು ಸಹ ತಯಾರು ಮಾಡುತ್ತಾರೆ. ಕಲ್ಪ ಕಲ್ಪವೂ ತಾವು ಮನೆಗೆ ಹೋಗುತ್ತೀರಾ, ನಂತರ ಸುಖದ ಪಾತ್ರವನ್ನು ಅಭಿನಯಿಸುತ್ತೀರಾ. ತಾವು ಮಕ್ಕಳು ಮರೆತಿದ್ದೀರಾ, ನಾವು ಆತ್ಮರ ಸ್ವಧರ್ಮವೇ ಶಾಂತಿಯಾಗಿದೆ. ಈ ದುಃಖದ ಪ್ರಪಂಚದಲ್ಲಿ ಶಾಂತಿ ಹೇಗಿರತ್ತೆ? ಈ ಎಲ್ಲ ಮಾತುಗಳನ್ನು ತಾವು ತಿಳಿದುಕೊಂಡಿದ್ದೀರಾ, ತಾವು ಎಲ್ಲರಿಗೂ ತಿಳಿಸುತ್ತಿರುತ್ತೀರಾ. ನಿಧಾನ ನಿಧಾನವಾಗಿ ಎಲ್ಲರೂ ಬರುತ್ತಿರುತ್ತಾರೆ. ಹೊರದೇಶದವರಿಗೂ ಸಹ ಗೊತ್ತಾಗತ್ತೆ ಈ ಸೃಷ್ಟಿಚಕ್ರ ಹೇಗೆ ಸುತ್ತುತ್ತೆ ಎಂದು, ಇದರ ಆಯುಷ್ಯು ಎಷ್ಟಿದೆ. ಹೊರದೇಶದವರು ಸಹ ತಮ್ಮ ಬಳಿ ಬರುತ್ತಾರೆ, ಅಥವಾ ತಾವು ಮಕ್ಕಳು ಅಲ್ಲಿಗೆ ಹೋಗಿ ಸೃಷ್ಟಿಚಕ್ರದ ರಹಸ್ಯವನ್ನು ತಿಳಿಸುತ್ತೀರಾ. ಅವರು ತಿಳಿದುಕೊಳ್ಳುತ್ತಾರೆ ಕ್ರೈಸ್ತ ಭಗವಂತನ ಬಳಿ ಹೋಗುತ್ತಾರೆ ಎಂದು. ಕ್ರೈಸ್ತನಿಗೆ ಭಗವಂತನ ಮಗು ಎಂದು ತಿಳಿದುಕೊಳ್ಳುತ್ತಾರೆ. ಕೆಲವರು ಇದನ್ನು ತಿಳಿದುಕೊಳ್ಳುತ್ತಾರೆ, ಕ್ರೈಸ್ತನು ಸಹ ಪುನರ್ಜನ್ಮವನ್ನ ಪಡೆಯುತ್ತಾ ಪಡೆಯುತ್ತಾ ಈಗ ಬಡವರಾಗಿದ್ದಾರೆ. ಹೇಗೆ ತಾವು ಸಹ ಬೆಗ್ಗರ್ ಆಗಿದ್ದೀರಾ ಅಲ್ವಾ? ಬೆಗ್ಗರ್ ಅಂದ್ರೆ ಅರ್ಥ ತಮೋ ಪ್ರಧಾನರು. ತಿಳ್ಕೊಳ್ತಾರೆ ಕ್ರೈಸ್ತನು ಇಲ್ಲಿದ್ದಾರೆ ಮತ್ತೆ ಯಾವಾಗ ಬರ್ತಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ತಾವು ತಿಳಿಸಬಹುದು, ತಮ್ಮ ಧರ್ಮ ಸ್ಥಾಪಕ ಮತ್ತು ತಮ್ಮ ಸಮಯಕ್ಕೆ ಧರ್ಮ ಸ್ಥಾಪನೆ ಮಾಡುವವರು ಬರುತ್ತಾರೆಂದು ಅವರಿಗೆ ತಿಳಿಸಬಹುದು.
ಅವರಿಗೆ ಗುರುಗಳೆಂದು ಹೇಳಲಾಗುವುದಿಲ್ಲ. ಆ ಒಂದು ಧರ್ಮ ಸ್ಥಾಪನೆ ಮಾಡುವವರು ತಮ್ಮ ಧರ್ಮ ಸ್ಥಾಪನೆ ಮಾಡಲು ತಮ್ಮ ಸಮಯಕ್ಕೆ ಅನುಗುಣವಾಗಿ ಬರುತ್ತಾರೆ. ಸದ್ಗತಿ ದಾತ ಕೇವಲ ಒಬ್ಬ ತಂದೆಯಾಗಿದ್ದಾರೆ. ಅವರು ಏನೆಲ್ಲ ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ, ಅವರೆಲ್ಲರೂ ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಈಗ ತಮೋ ಪ್ರಧಾನರಾಗಿದ್ದಾರೆ. ಅಂತಿಮದಲ್ಲಿ ಪೂರ್ತಿ ವೃಕ್ಷ ಜಡ ಜಡೀಭೂತ ಅವಸ್ಥೆಯನ್ನ ಹೊಂದುವುದು. ಈಗ ತಾವು ತಿಳಿದುಕೊಂಡಿದ್ದೀರಾ, ಪೂರ್ತಿ ವೃಕ್ಷ ನಿಂತಿದೆ. ಬಾಕಿ ದೇವಿ ದೇವತಾ ಧರ್ಮದ ತಳಪಾಯ ಇಲ್ಲ. ಹೇಗೆ ಆಲದ ಮರ ಇರತ್ತೆ ಅಲ್ವಾ? ಈ ಮಾತುಗಳನ್ನ ತಂದೆಯೇ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ತಾವು ಮಕ್ಕಳಿಗಂತೂ ಬಹಳ ಖುಷಿ ಆಗಬೇಕು. ತಮಗೆ ಗೊತ್ತಾಗಿದೆ ಅಲ್ವಾ, ನಾವೇ ದೇವಿ ದೇವತೆಗಳಾಗಿದ್ದೆವು, ಈಗ ಪುನಃ ತಯಾರಾಗುತ್ತೇವೆ. ಇಲ್ಲಿ ತಾವು ಬಂದಿದ್ದೀರಾ ಸತ್ಯನಾರಾಯಣನ ಕಥೆಯನ್ನ ಕೇಳಲು. ಅದರಿಂದ ನರನಿಂದ ನಾರಾಯಣ ಆಗುತ್ತೀರಾ. ನಾರಾಯಣ ಆಗ್ತೀರಾ ಅಂತಂದ್ರೆ ಅವಶ್ಯವಾಗಿ ಲಕ್ಷ್ಮೀನೂ ಆಗ್ತಾರೆ ಅಲ್ವಾ? ಲಕ್ಷ್ಮೀ ನಾರಾಯಣ ಇದ್ದಾರೆ ಅಂದ್ರೆ ಅವಶ್ಯವಾಗಿ ರಾಜಧಾನಿಯೂ ಇರತ್ತೆ. ಹ್ಮ್ ಯಾರ ಮೇಲೆ ರಾಜ್ಯ ಮಾಡೋದು, ಇಬ್ಬರೇ ಇದ್ದಾರೆ ಅಂದ್ರೆ, ಹಾಗಾಗಿ ಅವರ ರಾಜಧಾನಿಯೂ ಸಹ ಇರತ್ತೆ ಅಲ್ವಾ? ಒಂಟಿಯಾಗಿ ಲಕ್ಷ್ಮೀನಾರಾಯಣ ಇರುವುದಿಲ್ಲ. ಲಕ್ಷ್ಮಿ ಆಗುವಂತಹ ಕತೆ ಬೇರೆದು ಇಲ್ಲ. ನಾರಾಯಣನ ಜೊತೆಗೆ ಲಕ್ಷ್ಮೀನೂ ಆಗ್ತಾರೆ. ಲಕ್ಷ್ಮೀನೇ ಮತ್ತೆ ಕೆಲವು ಸಲ ನಾರಾಯಣನೂ ಆಗ್ಬೋದು. ಅಂದ್ರೆ ಒಂದೊಂದು ಜನ್ಮದಲ್ಲಿ ಸ್ತ್ರೀ ಪುರುಷ ಯಾವ ಶರೀರ ಬೇಕಾದ್ರೂ ಧಾರಣೆ ಮಾಡಿಕೊಳ್ಬಹುದು. ನಾರಾಯಣ ಮತ್ತೆ ಕೆಲವೊಮ್ಮೆ ಲಕ್ಷ್ಮೀನೂ ಆಗಬಹುದು. ಈ ಜನ್ಮದಲ್ಲಿ ನಾರಾಯಣ ಇರ್ತಾರೆ, ಮುಂದಿನ ಜನ್ಮದಲ್ಲಿ ಲಕ್ಷ್ಮಿ ಆಗಬಹುದು. ಕೆಲವು ಹಾಡುಗಳು ಬಹಳ ಚೆನ್ನಾಗಿದೆ. ಮಾಯೆಯ ಗುಟುಕರಿಸಿಕೊಳ್ಳುವುದರಿಂದ ಗೀತೆ ಕೇಳಿದರೂ ಸಹ ಹರ್ಷಿತತೆ ಬಂದು ಬಿಡುತ್ತೆ. ಮಾಯೆಗೆ ವಶ ಆಗುವುದರಿಂದ ಯಾವಾಗ ಗೀತೆ ಕೇಳ್ತಾರೆ ಆಗ ಹರ್ಷಿತ ಮುಖರಾಗುತ್ತಾರೆ, ಖುಷಿ ಬರತ್ತೆ. ಹೇಗೆ ಈಜುವುದನ್ನು ಕಲಿತಿದ್ದಾಗ ಮೊದಲು ಮುಳುಗ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಮತ್ತೆ ಈಜು ಬರುವಂತಹವ್ರು ಏನು ಮಾಡ್ತಾರೆ, ಮುಳುಗುವಂತಹವರನ್ನು ಹಿಡ್ಕೊಳ್ತಾರೆ, ಅವರನ್ನು ರಕ್ಷಿಸ್ತಾರಲ್ವ. ಇಲ್ಲಿಯೂ ಕೂಡ ಮಾಯೆಯ ಗುಟುಕರಿಸ್ಕೊಳ್ಳೋದು ತುಂಬ ಇರುತ್ತೆ. ಮಾಯೆ ತುಂಬ ಜನಕ್ಕೆ ಮೋಸ ಮಾಡತ್ತೆ. ಈಜು ಬರುವಂತಹವರು ತುಂಬ ಇರ್ತಾರಲ್ವ, ಅವ್ರದ್ದು ಕೂಡ ರೇಸ್ ಇರತ್ತೆ. ಅಂದಾಗ ನಿಮ್ಮದು ಸಹ ರೇಸ್ ಆಗುವುದು, ಆ ದಡ ಸೇರುವಂತಹ ರೇಸು. ಬಾಬಾ ಹೇಳ್ತಾರೆ, ನನ್ನನ್ನು ನೆನಪು ಮಾಡಬೇಕು. ನೆನಪೇ ಮಾಡಲಿಲ್ಲವೆಂದರೆ ಗುಟುಕರಿಸಿಕೊಳ್ಳುತ್ತಿರುತ್ತೀರಾ. ತಂದೆ ಹೇಳುತ್ತಾರೆ, ನೆನಪಿನ ಯಾತ್ರೆಯಿಂದಲೇ ದೋಣಿ ಪಾರಾಗುವುದು, ಆ ದಡದಲ್ಲಿ ಹೊರಟು ಹೋಗುತ್ತೀರಾ. ಹೇಗೆ ಈಜು ಬರುವಂತಹವರು ಬಹಳ ತೀಕ್ಷ್ಣವಾಗಿರ್ತಾರೆ ಕೆಲವರು, ಕೆಲವರು ಕಡಿಮೆ ತೀಕ್ಷ್ಣವಾಗಿರ್ತಾರೆ. ಇಲ್ಲಿಯೂ ಸಹ ಹಾಗೆಯೇ ಬಾಬಾರವರ ಬಳಿ ಚಾರ್ಟನ್ನು ಕಳುಹಿಸುತ್ತಾರೆ. ಬಾಬಾರವರು ಚಾರ್ಟನ್ನು ಪರೀಕ್ಷಿಸುತ್ತಾರೆ. ನೆನಪಿನ ಚಾರ್ಟನ್ನು ಇವರು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದಾರ, ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರ ಎಂದು. ಕೆಲವರು ತಿಳ್ಕೊಳ್ತಾರೆ, ನಾವೆಷ್ಟು ಸಮಯ ಇಲ್ಲಿ ಓದುತ್ತೇವೆ ಅಷ್ಟು ಸಮಯ ಚಾರ್ಟು ಚೆನ್ನಾಗಿರತ್ತೆ. ಆದರೆ ಇಲ್ಲ, ಬಹಳಷ್ಟು ಜನ ಇಲ್ಲಿ ಕುಳಿತಿದ್ರೂ ಸಹ, ಮುರಳಿ ಕೇಳ್ತಿದ್ರೂ ಸಹ ಬುದ್ಧಿ ಹೊರಗಡೆ ಅಲ್ದಾಡ್ತಾ ಇರುತ್ತೆ. ಕೆಲವರಿಗೆ ತುಂಬ ಹೊರಟೋಗ್ಬಿಡತ್ತೆ, ಪೂರ್ತಿ ಕೇಳುವುದು ಇಲ್ಲ. ಭಕ್ತಿ ಮಾರ್ಗದಲ್ಲಿಯೂ ಆ ರೀತಿ ಆಗತ್ತೆ. ಸನ್ಯಾಸಿಗಳು ಕತೆ ಹೇಳುತ್ತಿರುತ್ತಾರೆ, ಮಧ್ಯ ಮಧ್ಯದಲ್ಲಿ ಕೇಳುತ್ತಿರ್ತಾರೆ, ನಾನೇನು ಹೇಳದೆ ಹೇಳಿ ಅಂತ ಹೇಳಿ ನೋಡ್ತಾರೆ. ಇವ್ರು ಸ್ವಲ್ಪ ಆಚೆ ಈಚಿನ ವ್ಯವಹಾರ ಒಂದು ವಿಚಾರಗಳಲ್ಲಿದ್ದಾರೆ ಅಂತಂದರೆ ಕೇಳ್ತಾರೆ ಅಲ್ವಾ? ಆಗ ಕೇಳಿಸ್ಕೊಂಡೇ ಇಲ್ಲ ಸರಿಯಾಗಿ ಅಂದರೆ ಹೇಳಲಿಕ್ಕೆ ಉತ್ತರ ಕೊಡ್ಲಿಕ್ಕಾಗೋದಿಲ್ಲ. ಬುದ್ಧಿ ಒಂದಲ್ಲ ಒಂದು ಕಡೆ ಹೊರಟೋಗಿರತ್ತೆ, ಒಂದು ಅಕ್ಷರವನ್ನು ಕೇಳಿರುವುದಿಲ್ಲ. ಹಾಗೆಯೇ ಇಲ್ಲಿಯೂ ಸಹ ಬಾಬಾ ನೋಡುತ್ತಿರುತ್ತಾರೆ, ತಿಳ್ಕೊಳ್ತಾರೆ ಇವರ ಬುದ್ಧಿ ಎಲ್ಲೋ ಹೊರಗೆ ಅಲಿಯುತ್ತಿದೆ ಎಂದು. ಅಲ್ಲಿ ಇಲ್ಲಿ ನೋಡ್ತಿರ್ತಾರೆ ಕೆಲವರು, ಆ ರೀತಿನೂ ಕೆಲವರು ಹೊಸಬ್ರು ಇರ್ತಾರೆ. ಬಾಬಾ ತಿಳ್ಕೊಳ್ತಾರೆ ಇವರು ಪೂರ್ತಿ ತಿಳಿದುಕೊಂಡಿಲ್ಲ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಹೊಸಬರನ್ನ ಬೇಗ ಇಲ್ಲಿ ಕ್ಲಾಸಲ್ಲಿ ಬರಲು ಅನುಮತಿ ಕೊಡಬೇಡಿ, ಮಧುಬನಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಅನುಮತಿ ಇಲ್ಲ. ಇಲ್ಲ ಅಂದ್ರೆ ಅವ್ರು ಬಂದೇನು ಮಾಡ್ತಾರೆ, ವಾತಾವರಣವನ್ನು ಕೆಡಿಸುತ್ತಾರೆ. ಮುಂದೆ ಹೋಗುತ್ತಾ ತಾವು ನೋಡುತ್ತೀರಾ, ಯಾರು ಒಳ್ಳೊಳ್ಳೆಯ ಮಕ್ಕಳಿರುತ್ತಾರೆ, ಇಲ್ಲಿ ಕುಳಿತುಕೊಂಡು ಕುಳಿತುಕೊಂಡೇ ವೈಕುಂಠದಲ್ಲಿ ಹೊರಟು ಹೋಗುತ್ತಾರೆ. ಬಹಳ ಖುಷಿ ಆಗ್ತಾ ಇರತ್ತೆ, ಗಳಿಗೆ ಗಳಿಗೆಗೂ ಹೊರಟೋಗ್ತಾರೆ. ಈ ಟೈಮು ಬಹಳ ಸಮೀಪ, ಈಗಂತೂ ಸಮಯ ಬಹಳ ಸಮೀಪ ಇದೆ, ಎಲ್ಲ ಸಾಕ್ಷಾತ್ಕಾರ ಆಗತ್ತೆ. ಕುತ್ಕೊಂಡು ಕುತ್ಕೊಂಡಿದ್ದಂತೆಯೇ ವೈಕುಂಠಕ್ಕೆ ಹೊರಟೋಗ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ನಿಮ್ಮ ಅವಸ್ಥೆ ಆ ರೀತಿ ತಯಾರಾಗತ್ತೆ. ಗಳಿಗೆ ಗಳಿಗೆಗೂ ಸ್ವರ್ಗದಲ್ಲಿ ತಮ್ಮ ಮಹಲುಗಳನ್ನು ನೋಡುತ್ತಿರುತ್ತೀರಾ. ಏನೆಲ್ಲ ತಿಳಿಸ್ಬೇಕಾಗತ್ತೆ, ಮಾಡಬೇಕಾಗತ್ತೆ, ಅದರ ಸಾಕ್ಷಾತ್ಕಾರವಾಗುವುದು. ಸಮಯವಂತೂ ನೋಡ್ತಾ ಇದ್ದೀರಾ, ಹೇಗೆ ತಯಾರಿಗಳು ನಡೆಯುತ್ತಿದೆ. ತಂದೆ ಹೇಳುತ್ತಾರೆ, ನೋಡುವುದು ಸಹ ಹೇಗೆ ಒಂದು ಸೆಕೆಂಡಿನಲ್ಲಿ ಪೂರ್ತಿ ಪ್ರಪಂಚದ ಮನುಷ್ಯರು ಬೂದಿ ಆಗ್ಬಿಡ್ತಾರೆ ಅಂತಾರೆ ಬಾಬಾ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಮ್ಮ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಈಗಂತೂ ನೆನಪಿನ ಯಾತ್ರೆಯಲ್ಲಿ ಮಸ್ತರಾಗಿ ಇರಬೇಕು, ಆ ಅರೆತ ತುಂಬಿಕೊಳ್ಳಬೇಕು. ಯಾರಿಗೆ ತಾವು ದೃಷ್ಟಿ ಕೊಟ್ಟರೂ ಜ್ಞಾನದ ಬಾಣ ನಾಟಬೇಕು.
ಅಂತಿಮದಲ್ಲಿ ಭೀಷ್ಮ ಪಿತಾಮಹ ಅಂತವರಿಗೂ ಸಹ ತಾವು ಜ್ಞಾನದ ಬಾಣ ಬಿಡುತ್ತೀರಾ ಅಥವಾ ಹೊಡೆಯುತ್ತೀರಾ? ಜ್ಞಾನದ ಬಾಣ ಅವರಿಗೂ ನಾಟುವುದು. ತಕ್ಷಣ ತಿಳಿದುಕೊಳ್ಳುತ್ತಾರೆ ಇವರು ಸತ್ಯವನ್ನ ಹೇಳುತ್ತಿದ್ದಾರೆ ಎಂದು. ಜ್ಞಾನಸಾಗರ ಪತಿತ ಪಾವನ ನಿರಾಕಾರ ಭಗವಂತ ಆಗಿದ್ದಾರೆ. ಶ್ರೀಕೃಷ್ಣ ಇರಲು ಸಾಧ್ಯವಿಲ್ಲ, ಅವರ ಜನ್ಮಗಳನ್ನು ತೋರಿಸುತ್ತಾರೆ. ಶ್ರೀಕೃಷ್ಣನ ಅದೇ ಪಿಕ್ಚರ್ಸು ಎಂದಿಗೂ ಸಿಗಲು ಸಾಧ್ಯವಿಲ್ಲ. ಮತ್ತು ಸತ್ಯಯುಗದಲ್ಲಿ ಅದೇ ಪಿಕ್ಚರ್ಸು ಸಿಗತ್ತೆ. ಪ್ರತಿಯೊಂದು ಜನ್ಮದಲ್ಲಿ ಪ್ರತಿಯೊಬ್ಬರ ಪಿಕ್ಚರ್ಸು ಬೇರೆ ಬೇರೆಯಾಗಿರುವುದು. ಈ ಡ್ರಾಮಾದ ಪಾತ್ರವೇ ಆ ರೀತಿ ತಯಾರಾಗಿದೆ. ಅಲ್ಲಂತೂ ಸ್ವಾಭಾವಿಕವಾಗಿರುವ ಸೌಂದರ್ಯವಿರುವುದು. ಈಗಂತೂ ದಿನ ಪ್ರತಿದಿನ ಶರೀರವು ತಮೋ ಪ್ರಧಾನವಾಗುತ್ತಿದೆ. ಮೊಟ್ಟ ಮೊದಲು ಸತೋ ಪ್ರಧಾನ, ಅನಂತರ ಸತೋ ರಜೋ ತಮೋ ಆಗುವುದು. ಇಲ್ಲಂತೂ ನೋಡಿ ಹೇಗೆ ಹೇಗೆ ಜನ್ಮ ಪಡೆದುಕೊಳ್ತಾರೆ ಮಕ್ಕಳು. ಕೆಲವರಿಗೆ ಕಾಲೇ ಇರೋದಿಲ್ಲ, ಇನ್ನು ಕೆಲವ್ರದ್ದು ಕೈ ಕಾಲೆಲ್ಲ ಜಾಮ್ ಆಗಿಬಿಟ್ಟಿರತ್ತೆ ಅಥವಾ ಇನ್ನೇನೋ ಆಗಿರತ್ತೆ, ಏನೇನೆಲ್ಲ ಆಗತ್ತೆ. ಸತ್ಯಯುಗದಲ್ಲಿ ಆ ರೀತಿ ಇರುವುದಿಲ್ಲ. ಅಲ್ಲಿ ದೇವತೆಗಳಿಗೆ ದಾಡಿ ಮೂಚು ಇರೋದಿಲ್ಲ, ಸ್ವಚ್ಛವಾಗಿರುತ್ತಾರೆ. ಅವರ ವ್ಯವಹಾರದಿಂದ ಗೊತ್ತಾಗತ್ತೆ ಇವರು ಸಹೋದರ, ಇವರು ಸಹೋದರಿ ಎಂದು. ಮುಂದೆ ಹೋಗುತ್ತಾ ತಮಗೆ ಬಹಳ ಸಾಕ್ಷಾತ್ಕಾರಗಳಾಗುತ್ತವೆ. ತಾವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ಬಾಬಾರವರು ಕಲ್ಪಕಲ್ಪವೂ ಬಂದು ನಮಗೆ ರಾಜಯೋಗವನ್ನು ಕಲಿಸಿ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಯಾರೆಲ್ಲ ಅನ್ಯ ಧರ್ಮದವರಿದ್ದಾರೆ ಎಲ್ಲರೂ ತಮ್ಮ ತಮ್ಮ ಸೆಕ್ಷನ್ನಲ್ಲಿ ಹೊರಟು ಹೋಗುತ್ತಾರೆ. ಆತ್ಮರ ವೃಕ್ಷವನ್ನು ಸಹ ತೋರಿಸಲಾಗುತ್ತೆ ಅಲ್ವಾ? ಚಿತ್ರಗಳಲ್ಲಿ ಬಹಳ ಕರೆಕ್ಷನ್ ಮಾಡಲಾಗುವುದು, ಚೇಂಜ್ ಆಗುತ್ತಿರತ್ತೆ. ಹೇಗೆ ಬಾಬಾ ಸೂಕ್ಷ್ಮವತನಕ್ಕಾಗಿ ತಿಳಿಸುತ್ತಾರೆ. ಸಂಶಯ ಬುದ್ಧಿ ಉಳ್ಳವರಂತೂ ಹೇಳ್ತಾರೆ ಇದೇನಿದೆಯೋ ಏನೋ ಎಂದು. ಮೊದಲೆಲ್ಲ ಈ ರೀತಿ ಹೇಳ್ತಾ ಇದ್ರು, ಈಗ ಏನು ಹೇಳುತ್ತಾ ಇದ್ದಾರೆ ಅಂತ ಸಂಶಯ ಬುದ್ಧಿ ಉಳ್ಳವರು ತಬ್ಬಿಬ್ಬಾಗ್ತಾರೆ. ಲಕ್ಷ್ಮೀನಾರಾಯಣರ ಎರಡು ರೂಪವನ್ನು ಸೇರಿಸಿ ವಿಷ್ಣು ಎಂದು ಹೇಳಲಾಗುವುದು. ಬಾಕಿ ನಾಲ್ಕು ಭುಜಗಳಿರುವಂತಹ ಮನುಷ್ಯರು ಇರುವುದಿಲ್ಲ. ರಾವಣನಿಗೆ ಹತ್ತು ತಲೆಗಳನ್ನು ತೋರಿಸುತ್ತಾರೆ, ಅಂತಹ ಯಾವ ಮನುಷ್ಯರು ಇರುವುದಿಲ್ಲ. ಪ್ರತಿ ವರ್ಷವೂ ಸುಡುತ್ತಾರೆ ರಾವಣನ ಗೊಂಬೆ ಮಾಡಿ. ಹೇಗೆ ಗೊಂಬೆಗಳ ಆಟವಾಯಿತಲ್ವ? ಮನುಷ್ಯರು ಹೇಳುತ್ತಾರೆ ಶಾಸ್ತ್ರಗಳೇ ಇಲ್ಲವೆಂದರೆ ನಾವು ಬದುಕಲು ಸಾಧ್ಯವಿಲ್ಲ ಎಂದು. ಶಾಸ್ತ್ರಗಳಂತೂ ನಮ್ಮ ಪ್ರಾಣ ಎಂದು ಹೇಳುತ್ತಾರೆ. ಗೀತೆಗೆ ನೋಡಿ ಎಷ್ಟು ಗೌರವ ತೋರಿಸುತ್ತಾರೆ. ಇಲ್ಲಂತೂ ನಿಮ್ಮ ಬಳಿ ಮುರುಳಿಗಳು ಎಷ್ಟೆಲ್ಲ ಒಟ್ಟುಗೂಡಿದೆ.
ತಾವು ಇಟ್ಟುಕೊಂಡು ಏನು ಮಾಡುತ್ತೀರಾ? ದಿನ ಪ್ರತಿದಿನ ತಾವು ಹೊಸ ಹೊಸ ಪಾಯಿಂಟ್ಸನ್ನು ಕೇಳುತ್ತಿರುತ್ತೀರಾ. ಆ ಪಾಯಿಂಟ್ಸು ನೋಟ್ ಮಾಡಿಕೊಳ್ಳುವುದು ಒಳ್ಳೆಯದು. ಭಾಷಣ ಮಾಡುವ ಸಮಯದಲ್ಲಿ ರಿಹರ್ಸಲ್ ಮಾಡುತ್ತೀರಾ, ಈ ಪಾಯಿಂಟ್ಸನ್ನು ತಿಳಿಸಬೇಕೆಂದು. ಟಾಪಿಕ್ಸಿನ ಲಿಸ್ಟ್ ಇರಬೇಕು, ಇಂದು ಈ ಟಾಪಿಕ್ ಬಗ್ಗೆ ತಿಳಿಸಲಾಗುವುದು ಎಂದು. ರಾವಣ ಯಾರು, ರಾಮ ಯಾರು, ಸತ್ಯ ಏನು, ಅದನ್ನು ನಾವು ನಿಮಗೆ ತಿಳಿಸುತ್ತೇವೆ. ಈ ಸಮಯದಲ್ಲಿ ರಾವಣ ರಾಜ್ಯ ಪೂರ್ತಿ ಪ್ರಪಂಚದಲ್ಲಿ ಇದೆ. ಪಂಚವಿಕಾರಗಳಂತೂ ಎಲ್ಲರಲ್ಲೂ ಇವೆ. ತಂದೆ ಬಂದು ಪುನಃ ರಾಮರಾಜ್ಯದ ಸ್ಥಾಪನೆ ಮಾಡುತ್ತಾರೆ. ಈ ಸೋಲು ಗೆಲುವಿನ ಆಟ ಇದಾಗಿದೆ. ಸೋಲು ಹೇಗಾಗತ್ತೆ? ಪಂಚವಿಕಾರಗಳ ರೂಪಿ ರಾವಣನ ಜೊತೆಗೆ. ಮೊದಲು ಪವಿತ್ರ ಗೃಹಸ್ಥ ಆಶ್ರಮವಿತ್ತು, ಈಗ ಪತಿತವಾಗಿದೆ. ಲಕ್ಷ್ಮೀನಾರಾಯಣನೇ ನಂತರ ಬ್ರಹ್ಮ ಸರಸ್ವತಿ ಆಗುತ್ತಾರೆ. ತಂದೆಯೇ ಹೇಳುತ್ತಾರೆ, ನಾನು ಇವರ ಬಹಳ ಜನ್ಮಗಳ ಅಂತಿಮದಲ್ಲಿ ಪ್ರವೇಶ ಮಾಡುತ್ತೇನೆ. ನೀವು ಹೇಳುತ್ತೀರಾ, ನಾವು ಸಹ ಬಹಳ ಜನ್ಮಗಳ ಅಂತಿಮದಲ್ಲಿ ತಂದೆಯಿಂದ ಜ್ಞಾನವನ್ನು ಪಡೆಯುತ್ತಿದ್ದೇವೆ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಕೆಲವರಿಗೆ ಡಲ್ ಹೆಡ್ ಬುದ್ಧಿ ಇರತ್ತೆ, ಅವರು ತಿಳಿದುಕೊಳ್ಳುವುದೇ ಇಲ್ಲ. ಇದಂತೂ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಬಹಳಷ್ಟು ಜನ ಬರ್ತಾರೆ, ಮತ್ತೆ ಹೊರಟೋಗ್ತಾರೆ, ಮತ್ತೆ ಬರ್ತಾರೆ. ಪ್ರಜೆಗಳಲ್ಲಿ ಪಾಯಿ ಪೈಸೆಯ ಪದವಿಯನ್ನು ಪಡೆಯುತ್ತಾರೆ. ಅವರು ಸಹ ಬೇಕು ಅಲ್ವಾ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸದಾ ಇದೇ ನಶೆಯಲ್ಲಿ ಇರಬೇಕು. ನಾವು ಈಗ ಈ ವಿದ್ಯಾಭ್ಯಾಸವನ್ನು ಪೂರ್ಣ ಮಾಡಿ ಮನುಷ್ಯರಿಂದ ದೇವತೆಗಳು, ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಮ್ಮ ಜ ರಾಜ್ಯದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇರುವುದು. ಅದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಎರಡನೇ ಪಾಯಿಂಟು, ಈ ದಡದಿಂದ ಆ ದಡದಲ್ಲಿ ಹೋಗಲು ನೆನಪಿನ ಯಾತ್ರೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಈಜುವಂತಹವರಾಗಬೇಕು. ಮಾಯೆಯ ಗುಟುಕರಿಸುವುದನ್ನು ಬಿಡಬೇಕು, ಅಂದರೆ ಮಾಯೆಗೆ ವಶ ಆಗಬಾರದು. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನೆನಪಿನ ಚಾರ್ಟನ್ನು ಯಥಾರ್ಥವಾಗಿ ತಿಳಿದುಕೊಂಡು ಬರೆಯಬೇಕು. ವರದಾನ, ಪುರುಷಾರ್ಥ ಮತ್ತು ಪ್ರಾರಬ್ಧದ ಲೆಕ್ಕಾಚಾರವನ್ನು ತಿಳಿದುಕೊಂಡು ತೀವ್ರಗತಿಯಿಂದ ಮುಂದುವರಿಯುವಂತಹ ಜ್ಞಾನಪೂರ್ಣರಾಗಿರಿ. ಪುರುಷಾರ್ಥ ಮತ್ತು ಪ್ರಾರಬ್ಧದ ಲೆಕ್ಕಾಚಾರವನ್ನು ತಿಳಿದುಕೊಂಡು ತೀವ್ರಗತಿಯಿಂದ ಮುಂದುವರಿಯುವಂತಹ ಜ್ಞಾನಪೂರ್ಣರಾಗಿರಿ.
ವರದಾನದ ವಿಶ್ಲೇಷಣೆ: ಪುರುಷಾರ್ಥದ ಮೂಲಕ ಬಹಳ ಕಾಲದ ಪ್ರಾರಬ್ಧ ರೂಪಿಸಿಕೊಳ್ಳುವಂತಹ ಸಮಯ ಇದಾಗಿದೆ. ಆದ್ದರಿಂದ ಜ್ಞಾನಪೂರ್ಣರಾಗಿ ತೀವ್ರಗತಿಯಿಂದ ಮುಂದುವರಿಯಿರಿ. ಇದರಲ್ಲಿ ಈ ರೀತಿ ಯೋಚಿಸಬೇಡಿ, ಇಂದಿಲ್ಲವೆಂದರೆ ನಾಳೆ ಪರಿವರ್ತನೆ ಆಗುತ್ತದೆ ಎಂದು. ಇದಕ್ಕೆ ಸೋಮಾರಿತನ ಎಂದು ಹೇಳಲಾಗುವುದು. ಇಲ್ಲಿಯವರೆಗೆ ಬಾಪ್ದಾದ ಸ್ನೇಹ ಸಾಗರ ಆಗಿ ಸರ್ವ ಸಂಬಂಧಗಳ ಸ್ನೇಹದಲ್ಲಿ ಮಕ್ಕಳ ಸೋಮಾರಿತನ, ಹುಡುಗಾಟಿಕೆತನ, ಸಾಧಾರಣ ಪುರುಷಾರ್ಥವನ್ನು ನೋಡ್ತಾ ಕೇಳ್ತಾ ಎಕ್ಸ್ಟ್ರಾ ಸಹಯೋಗದಿಂದ ಎಕ್ಸ್ಟ್ರಾ ಅಂಕಗಳನ್ನು ಕೊಟ್ಟು ಮುಂದುವರಿಸುತ್ತಿದ್ದಾರೆ. ಅಂದಾಗ ಜ್ಞಾನಪೂರ್ಣರಾಗಿ ಸಾಹಸ ಮತ್ತು ಸಹಯೋಗದ ವಿಶೇಷ ವರದಾನದ ಲಾಭವನ್ನು ಪಡೆದುಕೊಳ್ಳಿ. ಸ್ಲೋಗನ್: ಪ್ರಕೃತಿಗೆ ದಾಸರಾಗುವಂತಹವರೇ ಉದಾಸರಾಗುತ್ತಾರೆ. ಆದ್ದರಿಂದ ಪ್ರಕೃತಿ ಜೀತರಾಗಿರಿ. ಪ್ರಕೃತಿಗೆ ದಾಸರಾಗುವವರೇ ಉದಾಸರಾಗುತ್ತಾರೆ. ಆದ್ದರಿಂದ ಪ್ರಕೃತಿ ಜೀತರಾಗಿರಿ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಹೇಗೆ ಯಾರಾದರೂ ಸಾಗರದಲ್ಲಿ ಸಮಾವೇಶವಾಗಿದ್ದಾಗ ಆ ಸಮಯದಲ್ಲಿ ಸಾಗರದ ವಿನಃ ಬೇರೆ ಏನೂ ಕಾಣುವುದಿಲ್ಲ. ಅಂದಾಗ ತಂದೆ ಅಂದರೆ ಅರ್ಥ ಸರ್ವಗುಣಗಳ ಸಾಗರದಲ್ಲಿ ಸಮಾವೇಶವಾಗಿರಿ. ಇದಕ್ಕೆ ಹೇಳಲಾಗುವುದು ಲವಲೀನ ಸ್ಥಿತಿ ಎಂದು. ಅಂದಾಗ ತಂದೆಯಲ್ಲಿ ಸಮಾವೇಶವಾಗುವುದಲ್ಲ, ತಂದೆಯ ನೆನಪಿನಲ್ಲಿ, ತಂದೆಯ ಸ್ನೇಹದಲ್ಲಿ ಸಮಾವೇಶವಾಗಬೇಕು. ಓಂ ಶಾಂತಿ.